ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಬೆಳಗ್ಗೆ ನಮ್ಮ ಮನೆಯವರು ದೇವ್ರ ಪೂಜೆ ಮಾಡಿ ಹೋಗ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಫಸ್ಟು ಗುಡಿಸಿ ಒರೆಸಿ ರಂಗೋಲಿ ಹಾಕ್ಬಿಟ್ಟು ಆಮೇಲೆ ತಿಂಡಿ ಮಾಡೋಣ ಅಂತ ಹೋದರೆ ಅವ್ರು ಪೂಜೆ ಮಾಡೋ ಅಷ್ಟರೊಳಗೆ ತಿಂಡಿ ಮಾಡಿಬಿಡ್ಬೋದು ಅಂತ ಬೆಳಗ್ಗೆನೇ ಇವತ್ತು ನೆಲ ಒರೆಸಿ ಕೊಡ್ತಾ ಇದ್ದೀನಿ ಅವರಿಗೆ. ಪ್ರತಿದಿನನೂ ಹೀಗೆ ಇರುತ್ತೆ ಅಂತ ಅಲ್ಲ, ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಅವ್ರು ಪೂಜೆ ಮಾಡಿ ಹೋಗ್ತೀನಿ ಅಂತ ಅಂದರೆ ನಾನು ಬೆಳಗ್ಗೆನೇ ಎಲ್ಲ ಮಾಡಿಕೊಡ್ತೀನಿ. ಇಲ್ಲ ಅವ್ರಿಗೆ ಟೈಮ್ ಆಗಿದೆ ನಾನು ಮಾಡೋದಿಲ್ಲ ಅಂದರೆ ನಾನು ನಿಧಾನಕ್ಕೆ ಅವರನ್ನೆಲ್ಲ ಕಳಿಸ್ಬಿಟ್ಟು ಸ್ನಾನ ಮಾಡಿಕೊಂಡು ಪೂಜೆನ ಮಾಡ್ಕೋತೀನಿ. ಇವತ್ತು ಬೆಳಗಿನ ತಿಂಡಿಗೆ ನಾನು ಪಲಾವ್ನ ಮಾಡಿದ್ದೆ. ಪಲಾವ್ ರೆಸಿಪಿಯನ್ನು ನಾನು ತುಂಬ ವ್ಲಾಗ್ಗಳಲ್ಲಿ ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿ ಈ ವ್ಲಾಗಲ್ಲಿ ಪಲಾವ್ ರೆಸಿಪಿಯನ್ನು ನಾನೇನು ಶೇರ್ ಮಾಡ್ತಾ ಇಲ್ಲ. ತಿಂಡಿ ಎಲ್ಲ ಮಾಡಿಬಿಟ್ಟು ಅವ್ರಿಗೆ ಬಾಕ್ಸಿಗೆಲ್ಲ ಹಾಕಿ ಅವ್ರನ್ನೆಲ್ಲ ಕಳಿಸಿದ್ದಾದಮೇಲೆ ನಾನು ತಿಂಡಿ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದೆ. ಇವತ್ತು ಅವರೇ ಪೂಜೆ ಮಾಡಿದ್ರಿಂದ ನಾನೇನು ಪೂಜೆ ಮಾಡೋಕ್ಕೆ ಹೋಗಲಿಲ್ಲ. ಸೊ ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು ಬಟ್ಟೆ ಇತ್ತು, ಬಟ್ಟೆನ ವಾಶ್ಗೆ ಹಾಕ್ತಾಯಿದ್ದೀನಿ. ನಾನು ಬಟ್ಟೆನ ಪ್ರತಿ ಸಲ ವಾಷಿಂಗ್ ಮಿಷಿನಲ್ಲಿ ವಾಶ್ ಮಾಡಬೇಕು ಅಂದರೆ ಮಾಮೂಲಿ ಬಟ್ಟೆಗಳಾದರೆ, ಅಂದರೆ ಡೈಲಿ ವೇರ್ ಬಟ್ಟೆಗಳಾದರೆ ಒಂದು 1-2 ಅವರ್ಸ್ ಅಥವಾ 3 ಅವರ್ಸು ನೆನೆಸ್ಬಿಟ್ಟು ಆಮೇಲೇ ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ವೈಟ್ ಕಲರ್ ಬಟ್ಟೆಗಳೇನು ಬರುತ್ತೆ ಇದನ್ನು ನಾನು ಒಂದು 3 ಅವರ್ ನೆನೆಸ್ಬಿಟ್ಟು ಕೈಯಲ್ಲಿ ಉಜ್ಜಿಬಿಟ್ಟು ಆಮೇಲೆ ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ಇಲ್ಲಾಂದರೆ ನಿಜವಾಗ್ಲೂ ಅದ್ರಲ್ಲಿ ಕೊಳೆ ಹೋಗಿರಲ್ಲ, ಕಾಲರಲ್ಲೆಲ್ಲ ಹಾಗೇ ಇರುತ್ತೆ. ಅದರಲ್ಲೂ ಇವಾಗ ತುಂಬ ಬಿಸಿಲು, ತುಂಬ ಧೂಳು ಕೂಡ ಇದೆ. ಇವಾಗಂತೂ ಡೈರೆಕ್ಟಾಗಿ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತೀವಿ ಅಂದರೆ ಅದರಲ್ಲೂ ವೈಟ್ ಬಟ್ಟೆಗಳಲ್ಲಂತೂ ಎದ್ದು ಹೈಲೈಟಾಗಿ ಕೊಳೆ ಕಾಣಿಸ್ತಿರುತ್ತೆ. ಸೊ ಹಾಗಾಗಿ ನಾನು ಪ್ರತಿ ಸಲ ವಾಶ್ ಮಾಡಬೇಕಾದ್ರೂ ಬಟ್ಟೆನ ನೆನೆಸ್ಬಿಟ್ಟು ಆಮೇಲೇ ವಾಷಿಂಗ್ ಮಿಷಿನ್ಗೆ ವಾಶ್ಗೆ ಹಾಕ್ತೀನಿ. ಈ ಥರ ಮಾಡೋದ್ರಿಂದ ಬಟ್ಟೆ ನಾವು ಕೈಯಲ್ಲಿ ಉಜ್ಜೋಕ್ಕೂ ಜಾಸ್ತಿ ಒಂದು ಅರ್ಧ ಪರ್ಸೆಂಟ್ ಉಜ್ಜಿರ್ತೀವಿ ಅಷ್ಟೇ, ವಾಷಿಂಗ್ ಮಿಷಿನಲ್ಲಿ ಇನ್ನು ಅರ್ಧ ಕ್ಲೀನ್ ಆಗುತ್ತೆ. ಬಟ್ ಫುಲ್ ಹೋಲ್ಸೇಲಾಗಿ ಬಟ್ಟೆ ನೀಟಾಗುತ್ತೆ. ಬಟ್ ಬರೀ ವಾಷಿಂಗ್ ಮಿಷಿನಲ್ಲಿ ಡೈರೆಕ್ಟಾಗಿ ಹಾಕ್ತೀನಿ ಅಂದರೆ ನಿಜವಾಗ್ಲೂ ಖಂಡಿತವಾಗ್ಲೂ ನನಗೆ ಪರ್ಸ್ನಲಿ ಇಷ್ಟ ಆಗೋದಿಲ್ಲ. ಯಾಕಂದರೆ ಅದ್ರಲ್ಲಿ ನೀಟಾಗಿ ಕೊಳೆ ಹೋಗಿದೆ ಅಂತ ಅನಿಸೋದೇ ಇಲ್ಲ. ಸೊ ಇದು ನನ್ನ ಒಪಿನಿಯನ್ ಮಾತ್ರ. ಸೊ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ವಾಶ್ ಮಾಡೋಕೆ ಹಾಕಿ ಬಂದಮೇಲೆ ಈ ಕಡೆ ಸ್ವಲ್ಪ ತರಕಾರಿಗಳನ್ನ ತೊಗೊಂಡು ಬಂದಿದ್ವಿ, ಅದನ್ನೆಲ್ಲ ಎತ್ತಿ ಇಟ್ಕೋತಾ ಇದ್ದೀನಿ. ಮಧ್ಯಾಹ್ನದೊತ್ತು ನಿಜವಾಗ್ಲೂ ಎಷ್ಟು ಬಿಸಿಲು ಅಂತೀರಾ. ನಾನು ಇಷ್ಟೆಲ್ಲ ಕೆಲಸ ಮಾಡಿ ಮುಗಿಯೋಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು 12 ಗಂಟೆ ಹತ್ತತ್ರ ಆಗಿಬಿಟ್ಟಿತ್ತು. ತುಂಬಾ ಬಿಸಿಲು ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಮನೇಲಿ ಕಲ್ಲಂಗಡಿ ಹಣ್ಣು ಕೂಡ ಇತ್ತು. ಒಂದು ಕಲ್ಲಂಗಡಿ ಹಣ್ಣನ್ನ ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ. ಅದನ್ನು ಕಟ್ ಮಾಡಿ ಫುಲ್ಲು ರ್ಯಾಪರ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಸೊ ಇವತ್ತು ಅದನ್ನು ಕಟ್ ಮಾಡಿಕೊಂಡು ಜ್ಯೂಸ್ ಮಾಡೋಣ ಅಂತ.
ಏನಂದರೆ ಕಲ್ಲಂಗಡಿ ಹಣ್ಣು ಒಂದು ದೊಡ್ಡ ಸೈಜ್ ಕಲ್ಲಂಗಡಿ ಹಣ್ಣನ್ನು ತಂದಾಗ ಪೂರ್ತಿ ಹಣ್ಣನ್ನು ತಿಂದು ಖಾಲಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಂದು ನಾವು 2-3 ಜನ ಇರೋರು ಖಂಡಿತವಾಗ್ಲೂ ಅಷ್ಟು ದೊಡ್ಡ ಹಣ್ಣನ್ನು ತಿಂದು ಖಾಲಿ ಮಾಡೋಕ್ಕಾಗೋದೇ ಇಲ್ಲ. ಸೊ ಅದ್ರ ಬದಲು ಈ ಥರ ಜ್ಯೂಸ್ ಮಾಡಿದ್ರೆ ನೀವು ಒಂದು ಸಲ ಕಟ್ ಮಾಡಿದ್ರೆ ಒಂದು ಅರ್ಧ ಕಲ್ಲಂಗಡಿ ಹಣ್ಣು ಪೂರ್ತಿ ಖಾಲಿಯಾಗೋಗ್ಬಿಡುತ್ತೆ ಜ್ಯೂಸ್ಗೆ. ಜ್ಯೂಸನ್ನು ಅಷ್ಟು ಚೆನ್ನಾಗಿ ಕುಡಿಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಬಟ್ ಹಣ್ಣು ತಿಂತೀವಿ ಅಂದರೆ ಅಷ್ಟೊಂದು ಕ್ವಾಂಟಿಟಿಯಲ್ಲಿ ಹಣ್ಣನ್ನು ತಿನ್ನೋಕ್ಕಾಗೋದಿಲ್ಲ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು. ಸೊ ಹಾಗಾಗಿ ಇವತ್ತು ಹಣ್ಣಿತ್ತು, ಅದಕ್ಕೆ ಜ್ಯೂಸ್ ಮಾಡ್ಕೊಳ್ಳೋಣ. ತುಂಬ ಬಿಸಿಲಿತ್ತು, ಸೊ ಹಾಗಾಗಿ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಾಡೋದು ತುಂಬ ಈಸಿ ಮತ್ತು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಸೀರಿಯಸ್ಲಿ ಸಖತ್ತಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ಇವಾಗ ನಾನು ಕಲ್ಲಂಗಡಿ ಹಣ್ಣನ್ನೆಲ್ಲ ನೀಟಾಗಿ ತಕ್ಕೊಂಡು ಅದರಲ್ಲಿ ಬೀಜಗಳಿದ್ದರೆ ಅದು ಬಾಯಿ ಬಾಯಿಗೆ ಸಿಕ್ಕಿದ್ರೆ ನಿಜವಾಗ್ಲೂ ಚೆನ್ನಾಗಿರಲ್ಲ. ಅದಕ್ಕೆ ಆ ಬೀಜಗಳನ್ನೆಲ್ಲ ನಾನು ತೆಗಿತಾ ಇದ್ದೀನಿ. ಕಲ್ಲಂಗಡಿ ಹಣ್ಣಿನ ಬೀಜಗಳನ್ನೆಲ್ಲ ತೆಗೆದಿದ್ದಾದಮೇಲೆ ಇವಾಗ ನಾನು ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ನೀವು ಬ್ಲೆಂಡರ್ ಆದರೂ ತೊಗೋಬೋದು ಅಥವಾ ಮಿಕ್ಸಿ ಜಾರ್ ಆದರೂ ತೊಗೋಬೋದು. ಬಟ್ ಬ್ಲೆಂಡರಲ್ಲಿ ನೀಟಾಗಿ ಬ್ಲೆಂಡ್ ಆಗುತ್ತೆ, ಬಾಯಿಗೆ ಸ್ವಲ್ಪನೂ ಸಿಗೋದಿಲ್ಲ. ಬ್ಲೆಂಡರಲ್ಲಿ ನೀಟಾಗಿ ಬ್ಲೆಂಡ್ ಆಗುತ್ತೆ. ತರಿ ತರಿ ಆಗಿರ್ಬೋದು ಅಥವಾ ಚಿಕ್ಕ ಚಿಕ್ಕ ಪೀಸ್ಗಳಾಗಿರ್ಬೋದು, ಇದು ಯಾವುದು ಉಳ್ಕೊಳ್ಳೋದಿಲ್ಲ. ಬ್ಲೆಂಡರ್ ಇಲ್ಲ ಅಂದರೆ ನೀವು ಖಂಡಿತವಾಗ್ಲೂ ಮಿಕ್ಸಿ ಜಾರಲ್ಲಿ ಆರಾಮಾಗಿ ಮಾಡ್ಕೋಬೋದು. ಆದರೆ ಸ್ವಲ್ಪ ಮಿಕ್ಸಿ ಜಾರಲ್ಲಿ ಮಾಡುವಾಗ ಸ್ವಲ್ಪ ಕ್ವಾಂಟಿಟಿನ ಜಾಸ್ತಿ ಹಾಕಬೇಕು ಕಲ್ಲಂಗಡಿ ಹಣ್ಣದು. ಸೊ ಆವಾಗ ಅದು ನೀಟಾಗಿ ಬ್ಲೆಂಡ್ ಆಗೋಕ್ಕೆ ಈಸಿ ಆಗುತ್ತೆ. ಜಾರ್ಗೆ ಕಟ್ ಮಾಡಿಕೊಂಡು ಅದ್ರ ಬೀಜ ತೆಗೆದಿಟ್ಕೊಂಡಿರೋಂಥ ಕಲ್ಲಂಗಡಿ ಹಣ್ಣನ್ನೆಲ್ಲ ಜಾರ್ಗೆ ಹಾಕಿಬಿಟ್ಟು ಅದಕ್ಕೆ ಒಂದೇ ಒಂದು ಚಿಟಿಕೆ, ಸ್ವಲ್ಪ ಅಂದರೆ ಒಂದು ಚಿಟಿಕೆ ಅಷ್ಟು ಉಪ್ಪನ್ನ ಹಾಕ್ಬಿಟ್ಟು ನಿಮಗೆ ಎಷ್ಟು ಐಸ್ ಕ್ಯೂಬ್ ಬೇಕೋ ಅಷ್ಟು ಐಸ್ ಕ್ಯೂಬ್ನ ಹಾಕ್ಬಿಟ್ಟು ಒಂದು 2 ಚಮಚದಷ್ಟು ಸಕ್ಕರೆನ ಹಾಕಿ ನೀವು ಬ್ಲೆಂಡ್ ಮಾಡಿದರೆ ಸೀರಿಯಸ್ಲಿ ನೀವು ಹೊರಗಡೆ ಕುಡಿತೀರಲ್ಲ ಅದೇನೂ ಅಲ್ಲ ನೀವು ಮನೇಲಿ ಮಾಡ್ಕೊಳ್ಳೋ ಈ ಕಲ್ಲಂಗಡಿ ಹಣ್ಣಿನ ಜ್ಯೂಸಿನ ಮುಂದೆ. ಯಾಕಂದರೆ ನೀವು ಹೊರಗಡೆ ಮಾಡ್ಕೊಳ್ಳೋದು ಎರಡರಷ್ಟು ಸೀರಿಯಸ್ಲಿ ಈ ಕಲ್ಲಂಗಡಿ ಹಣ್ಣು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಉಪ್ಪು ಹಾಕಿದ್ರಲ್ಲ, ಉಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ ಜ್ಯೂಸ್ಗೆ ಅಂತ ಕೇಳ್ತೀರಾ. ಬಟ್ ನೀವು ಈ ಮೆಥಡಲ್ಲಿ ಒಂದ್ಸಲ ಮಾಡಿ ನೋಡಿ. ಬಟ್ ಲಿಟಲ್ ಸ್ವಲ್ಪನೇ ಉಪ್ಪನ್ನ ಹಾಕಬೇಕು, ಜಾಸ್ತಿ ಉಪ್ಪು ಹಾಕಿದ್ರೆ ಅದ್ರ ಟೇಸ್ಟೇ ಚೇಂಜ್ ಆಗುತ್ತೆ. ಬಟ್ ನೀವು ಸ್ವಲ್ಪ ಉಪ್ಪನ್ನ ಹಾಕಿ ಅದಕ್ಕೆ 2 ಚಮಚದಷ್ಟು ಸಕ್ಕರೆನ ಹಾಕಿ ಈ ಥರ ಬ್ಲೆಂಡ್ ಮಾಡಿ ನೋಡಿ, ಸೀರಿಯಸ್ಲಿ ಇಷ್ಟು ಚೆನ್ನಾಗಿರುತ್ತೆ ಕಲ್ಲಂಗಡಿ ಹಣ್ಣು ಜ್ಯೂಸು ಅಂತ ನೀವೇ ಆಶ್ಚರ್ಯ ಪಡ್ತೀರಾ. ನಮ್ಮ ಮನೇಲಿ ಹಣ್ಣು ತಿನ್ನೋದಕ್ಕಿಂತ ಜಾಸ್ತಿ ಈ ಥರ ಜ್ಯೂಸನ್ನೇ ಕೇಳ್ತಾರೆ, ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ ಈ ಜ್ಯೂಸ್ ನಿಜವಾಗ್ಲೂ. ಹೊರಗಡೆ ನನ್ನ ಪ್ರಕಾರ ನಾನು ಎಲ್ಲಿ ಕುಡ್ದಿರೋದು ಇಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಖಂಡಿತವಾಗ್ಲೂ ನನಗನ್ಸಿಲ್ಲ. ನಾನು ಮಾಡಿದ್ದೀನಿ ಅಂತ ಇದನ್ನು ಹೇಳ್ತಾ ಇಲ್ಲ, ಬಟ್ ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ಜ್ಯೂಸ್ ಎಲ್ಲ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟನ್ನು ಮಾಡ್ಕೊಂಡ್ವಿ. ನಂದು ಬ್ಲೌಸ್ಗಳ ಸ್ಟಿಚಿಂಗ್ ಇತ್ತು, ಬ್ಲೌಸ್ಗಳ ಸ್ಟಿಚಿಂಗ್ ಮುಗಿಸ್ಕೊಂಡ್ವಿ. ನನ್ನ ಮಗನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡ್ವಿ. ಇವಾಗ ಬೆಳಗ್ಗೆ ಪಲಾವ್ ಮಾಡಿದ್ನಲ್ಲ ತಿಂಡಿಗೆ, ಸೊ ಹಾಗಾಗಿ ಸಾಂಬಾರು ಏನು ಮಾಡಿರಲಿಲ್ಲ ನಾನು. ನೈಟಿಗೆ ಡಿನ್ನರ್ಗೆ ಏನಾದರೂ ಮಾಡಬೇಕಿತ್ತು ಸಿಂಪಲ್ಲಾಗಿ, ಯಾಕೆಂದರೆ ಬೆಳಗ್ಗೆ ಪಲಾವ್ ಸ್ವಲ್ಪ ಹಾಗೇ ಉಳ್ಕೊಂಡಿತ್ತು. ಮಧ್ಯಾಹ್ನ ಯಾರೂ ಊಟ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಜ್ಯೂಸ್ ಎಲ್ಲ ಕುಡ್ದಿದ್ರಲ್ಲ, ಹಾಗಾಗಿ ಅದೇ ಹೆವಿಯಾಗಿತ್ತು. ಊಟ ಎಲ್ಲ ಏನು ಮಾಡ್ಕೊಳ್ಳಿಲ್ಲ, ಹಾಗಾಗಿ ಪಲಾವ್ ಹಾಗೇ ಉಳ್ಕೊಂಡಿತ್ತು. ಇವಾಗ ಸಾಂಬಾರು ಮಾಡಿದ್ರೆ ಸುಮ್ಮನೆ ಸಾಂಬಾರು ವೇಸ್ಟ್ ಆಗುತ್ತೆ. ಸೊ ಬೆಳಗ್ಗೆಗೆ ಸಾಂಬಾರು ಮಾಡ್ಕೊಳ್ಳೋಣ, ಇವಾಗ ಏನಾದರೂ ಕ್ವಿಕ್ಕಾಗಿ ಆಗುವಂಥ ಗೊಜ್ಜು ಏನಾದರೂ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಗೊಜ್ಜು ಸೀರಿಯಸ್ಲಿ ನೀವು ಒಂದು ಸಲ ಟ್ರೈ ಮಾಡಲೇಬೇಕು. ಜಸ್ಟ್ ಹತ್ತನೇ ಹತ್ತು ನಿಮಿಷದಲ್ಲಿ ಆಗಿಬಿಡುತ್ತೆ ಈ ಗೊಜ್ಜು. ಮತ್ತು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಸಖತ್ತಾಗಿರುತ್ತೆ. ಇದನ್ನು ಮಾಡೋದು ಕೂಡ ತುಂಬಾ ಈಸಿ. ನಾನು ಒಂದು 2 ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಒಂದು 3 ಟೊಮೊಟೊ ಹಣ್ಣನ್ನು ತೊಗೊಂಡಿದ್ದೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಬೇಕಾಗಿರೋದು ಇಷ್ಟೇ. ಇವಾಗ ಒಂದು ಬಾಣಲಿನ ಇಟ್ಬಿಟ್ಟು ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಅದೆಲ್ಲ ಚೆನ್ನಾಗಿ ಚಿಟಪಟ ಅಂತ ಸಿಡಿದ್ಮೇಲೆ ನಾವು ಹೆಚ್ಚಿಟ್ಕೊಂಡಿರೋಂತಹ ಈರುಳ್ಳಿನ ಹಾಕಿ ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿದ್ದಾದಮೇಲೆ ಅದಕ್ಕೆ ನಾವು ಟೊಮೊಟೊನ ಹಾಕಿ ಟೊಮೊಟೊ ಕೂಡ ಚೆನ್ನಾಗಿ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಟೊಮೊಟೊ ಎರಡು ಬೇಗ ಸಾಫ್ಟ್ ಆಗಬೇಕು, ಬೇಗ ಮೆತ್ತಗಾಗಬೇಕು ಅಂದರೆ ನೀವು ಅದಕ್ಕೆ ಉಪ್ಪನ್ನ ಹಾಕಿದ್ರೆ ಬೇಗನೆ ಮೆತ್ತಗಾಗತ್ತೆ. ಸೊ ಇವಾಗ ನಾನು ಟೊಮೊಟೊನ ಹಾಕ್ತಾಯಿದ್ದೀನಿ. ಟೊಮೊಟೊ ಕೂಡ ಒಂದು 5 ನಿಮಿಷ ಬೇಗನೆ ಸಾಫ್ಟ್ ಆಗಿಬಿಡುತ್ತೆ. ಈ ಗೊಜ್ಜು ನಿಜವಾಗ್ಲೂ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಕ್ವಿಕ್ ಅಂತ ಒಂದು 10 ಮಿನಿಟ್ಸಲ್ಲಿ ಮಾಡಿಬಿಡ್ಬೋದು. ತರಕಾರಿ ಏನೂ ಇಲ್ಲ, ಬ್ಯಾಚುಲರ್ಸು ನಾವು ಏನು ಮಾಡಬೇಕು, ಅರ್ಜೆಂಟಾಗಿ ಏನಾದರೂ ಮಾಡಬೇಕು, ಸಾಂಬಾರಿಲ್ಲ ಅನ್ನೋವಾಗ ಈ ರೆಸಿಪಿ ಬೆಸ್ಟ್. ಇವಾಗ ಟೊಮೊಟೊ ಎಲ್ಲ ಚೆನ್ನಾಗಿ ಮೆತ್ತಗಾಗಿದ್ದಾದಮೇಲೆ ಅದಕ್ಕೆ 1 ಚಮಚದಷ್ಟು ಖಾರ ಪುಡಿ, 1 ಚಮಚದಷ್ಟು ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ ಇಷ್ಟನ್ನು ಹಾಕಿ ಎಣ್ಣೆಲೇ ಚೆನ್ನಾಗಿ ಫ್ರೈ ಮಾಡಿ ಒಂದು 30 ಸೆಕೆಂಡ್ಸ್ ಅದನ್ನು ಫ್ರೈ ಮಾಡಿದ್ರೆ ಸಾಕು. ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕ್ಬಿಟ್ಟು ನೀರು ಚೆನ್ನಾಗಿ ಕುದ್ದಿದ್ದಾದಮೇಲೆ ಅದಕ್ಕೆ ನಾವು ತುರಿದಿಟ್ಕೊಂಡಿರುವಂಥ ಹಸಿ ತೆಂಗಿನ ತುರಿನ ಹಾಕಿ, ಹಸಿ ತೆಂಗಿನ ತುರಿ ತುಂಬಾ ಟೇಸ್ಟ್ ಕೊಡುತ್ತೆ. ಇದಕ್ಕೆ ನಾವು ಬೇರೆ ಏನೂ ಹಾಕಿರೋದಿಲ್ವಲ್ಲ, ಟೇಸ್ಟ್ ಅದ್ರದ್ದು ಸಖತ್ತಾಗಿರುತ್ತೆ. ಹಸಿ ತೆಂಗಿನ ತುರಿ ಎಲ್ಲ ಹಾಕಿದ್ದಾದಮೇಲೆ ಅದನ್ನು ಒಂದು 5 ನಿಮಿಷ ಚೆನ್ನಾಗಿ ಕುದಿಯೋಕೆ ಬಿಡಿ. ಕಾಯಿ ತುರಿ ಎಲ್ಲ ಚೆನ್ನಾಗಿ ಕುದ್ದಿದ್ದಾದಮೇಲೆ ಅದಕ್ಕೆ ನೀವು 1 ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಅಕ್ಕಿ ಹಿಟ್ಟು ಹಾಕಿದ ಒಂದೇ ಒಂದು ನಿಮಿಷಕ್ಕೆ ನೀವು ಅದ್ರ ಟೆಕ್ಸ್ಚರ್ನ ನೋಡ್ಬೋದು, ಯಾವ ಥರ ಗಟ್ಟಿಗಾಗ್ತಿದೆ, ತಿಕ್ಕಾಗ್ತಿದೆ ಅಂತ. ಬಟ್ ಸೀರಿಯಸ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ಮೂಡಿಲ್ಲ ಸಾಂಬಾರು ಮಾಡೋಕ್ಕೆ, ಬಟ್ ಕ್ವಿಕ್ಕಾಗಿ ಏನಾದರೂ ಮಾಡಬೇಕು ಅನ್ನುವಾಗ ಇದು ಒಂದು ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಬಟ್ ನೋಡೋಕ್ಕಷ್ಟೇ ಅಲ್ಲ, ತಿನ್ನೋಕೆ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಬಟ್ ಅಕ್ಕಿ ಹಿಟ್ಟನ್ನು ಜಾಸ್ತಿ ಹಾಕೋಕೆ ಹೋಗಬೇಡಿ, ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈ ಟೈಮಲ್ಲಿ ನಿಮಗೆ ಉಪ್ಪು ಅಥವಾ ಖಾರ ಏನಾದರೂ ಕಮ್ಮಿ ಇದ್ದರೆ ಅಡ್ಜಸ್ಟ್ ಮಾಡ್ಕೋಬೋದು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವಾಗ ನಮ್ಮದು ಡಿನ್ನರ್ ಇಷ್ಟೇ ಲೈಟಾಗಿ. ಸೊ ಅನ್ನ, ಬೆಳಗ್ಗೆದ್ದು ಸ್ವಲ್ಪ ಪಲಾವ್ ಉಳಿದಿತ್ತು, ಅದು ಪಲಾವು, ಅದ್ರ ಜೊತೆಗೆ ಸಖತ್ ಟೇಸ್ಟಿಯಾಗಿರೋ ಟೊಮೊಟೊ ಹುಳಿ, ಇದ್ರ ಜೊತೆಗೆ ಸ್ವಲ್ಪ ಮೊಸರು ಬಜ್ಜಿ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಇವತ್ತಿನ ನಮ್ಮ ನೈಟ್ ಡಿನ್ನರ್ ಹೀಗಿತ್ತು. I hope ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you.